ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಹಾನ 8ನೇ ಅಧ್ಯಾಯ 12ನೇ ವಾಕ್ಯ, John chapter 8 verse 12. ಯೇಸು ತಿರುಗಿ ಅವರ ಸಂಗಡ ಮಾತನಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು. Hallelujah. I am the light of the world. ಯೇಸು ಸ್ವಾಮಿ ಮಾತನಾಡಲು ಶುರು ಮಾಡಿ ಹೇಳಿದ ಮಾತು, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ. ಹಾಲೆಲೂಯ. ನಾನೇ ಲೋಕಕ್ಕೆ ಬೆಳಕು. I am the light of the world. ಬರೀ ಕ್ರೈಸ್ತರಿಗೆ ಮಾತ್ರ ಅಲ್ಲ, ಒಂದು ಸೀಮಿತವಾದ ಜನರಿಗೆ ಮಾತ್ರ ಅಲ್ಲ, ಲೋಕಕ್ಕೆ ಬೆಳಕು. Light of the world, the whole ವರ್ಲ್ಡ್ಗೂ ಅವರು ಬೆಳಕಾಗಿದ್ದಾರೆ. ಅವರಲ್ಲಿ ಇರುವವರು ಕತ್ತಲಲ್ಲಿ ನಡೆಯಲಿಕ್ಕೆ ಸಾಧ್ಯವಿಲ್ಲ. ಹಾಲೆಲೂಯ. ಅವರು ನಮ್ಮ ಜೀವನದಲ್ಲಿ ಬೆಳಕಾಗಿದ್ದಾರೆ. ಯೇಸು ನಮ್ಮ ಜೀವನದಲ್ಲಿ ಇರುವಾಗ ನಾವು ಸುತ್ತಲೂ ಕತ್ತಲಿದ್ದರೂ ನಾವು ಎಡವುವುದಿಲ್ಲ. ನಮ್ಮ ಕತ್ತಲನ್ನು ಹೋಗಲಾಡಿಸಿ ನಮ್ಮ ಜೀವನವನ್ನು ಬೆಳಕಾಗಿ ಮಾಡಿ ನಮ್ಮನ್ನು ಕೂಡ ಬೆಳಕಿನ ಮಕ್ಕಳಾಗಿ, He makes us the children of light. Not only that, ನಮ್ಮನ್ನು ಲೋಕಕ್ಕೆ ಬೆಳಕಾಗಿ ಇರುವುದಕ್ಕೇನೆ ಆರಿಸಿಕೊಂಡಿದ್ದಾರೆ. Why Jesus entered our life? ನಮ್ಮ ಜೀವನ ಅದು ಹೇಗಿದ್ದರೂ ಪರವಾಗಿಲ್ಲ, ಹೇಗೋ ಇತ್ತು, ಎಲ್ಲರ ಜೀವನ ಒಂದೇ ರೀತಿಯಾಗಿ ಇರಲಿಲ್ಲ. ಆದರೂ ಯೇಸು ಸ್ವಾಮಿ ನಮ್ಮ ಜೀವನದಲ್ಲಿ ನಮ್ಮನ್ನು ಯಾಕೆ ಸಂಧಿಸಬೇಕು, ಯಾಕೆ ಪ್ರವೇಶ ಮಾಡಿದರು? ಹಲ್ಲೆಲೂಯ. ನಮ್ಮನ್ನು ಕೂಡ ಆತನ ಹಾಗೆ ಬೆಳಕಿನ ಮಕ್ಕಳು ಅಥವಾ ಲೋಕಕ್ಕೆ ಬೆಳಕಾಗಿ ಇರುವುದಕ್ಕಾಗಿಯೇ ನಮ್ಮನ್ನು ಕರೆದರು, ಆರಿಸಿಕೊಂಡರು, ಅಭಿಷೇಕಿಸಿದರು, ನೇಮಕ ಮಾಡಿದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಇವತ್ತು ಕೂಡ ನಿಮ್ಮ ಸಂಗಡ ಮಾತನಾಡುವುದರ ಉದ್ದೇಶ ಏನು? ನಿಮ್ಮ ಜೀವನವನ್ನು ಬೆಳಗಿಸುವುದು ಮಾತ್ರ ಅಲ್ಲ. ಅಲ್ಲೆಲೂಯ. ಲೋಕದ ಬೆಳಕು ಬಂದಾಗ ಲೋಕಕ್ಕೆ ಜನರು ಅದನ್ನು ಅಂಗೀಕಾರ ಮಾಡದೆ ತಿರಸ್ಕಾರ ಮಾಡಿದರು. ಆ ಬೆಳಕು ಅವರಿಗೆ ಬೇಡ. ಯಾಕಂದರೆ ಬೆಳಕು ಬರುವಾಗ ಕತ್ತಲ ಕಾರ್ಯಗಳನ್ನು ಅವರು ಮಾಡಲು ಆಗುತ್ತಾ ಇರಲಿಲ್ಲ. People loved darkness. ಯಾಕಂದರೆ ಆ ಕತ್ತಲಲ್ಲಿಯೇ ಕೆಟ್ಟ ಕಾರ್ಯಗಳನ್ನು ಮಾಡಬಹುದಾಗಿತ್ತು. ಆದ ಕಾರಣ they did not like the light of the world. ಅವರು ಕತ್ತಲನ್ನೇ ಪ್ರೀತಿಸಿದರು ಎಂಬುದಾಗಿ ಯೋಹಾನ ಹೇಳುತ್ತಾ ಇದ್ದಾನೆ. ಅವರು ಬೆಳಕಾಗಿ ಬಂದರು, ಆದರೂ ಜನರು ಅದನ್ನು ನೋಡದೆ, ಅದನ್ನು ಗಮನಿಸದೆ ಅವರು ಕತ್ತಲನ್ನೇ ಪ್ರೀತಿ ಮಾಡಿದರಂತೆ.
ಆದರೆ ದೇವರು ನೋಡಿರಿ, ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು ಅವರು ಅವರ ಜೀವನವನ್ನೇ ಭೂಮಿಗೆ ಕೊಟ್ಟರು. He came to the world. Hallelujah. ಅಲ್ಲಿಂದ ಒಂದು ನಿಯಂತ್ರಣ ಮಾಡುತ್ತಾ ಇರಲಿಲ್ಲ. He himself, ಆತನಲ್ಲಿ ಜೀವ ಇತ್ತು. ಆ ಜೀವ ಮನುಷ್ಯರಿಗೆ ಬೆಳಕಾಗಿತ್ತು. He gave his own life. ಅವರ ಜೀವಮಾನ, ಲೈಫ್ ಲಾಂಗ್ ಅವರನ್ನು ಕೊಟ್ಟು ನಮ್ಮ ಜೀವನವನ್ನು ಬೆಳಗಿಸುವುದಕ್ಕಾಗಿ. Just for one thing he came. The light of the world entered the world. Hallelujah. Enlightened dark world. ನಿಮ್ಮ ಜೀವನ, not only the world, ಒಂದು ಇಂಡಿವಿಜುವಲ್ ಆಗಿ, ಒಂದು ಒಬ್ಬ ವ್ಯಕ್ತಿಗಾಗಿ, ಒಂದು ಹೆಂಗಸು, ಒಂದು ಗಂಡಸಿಗಾಗಿ, ನಿಮಗಾಗಿ, ನನಗಾಗಿ, ಒಂದು ವ್ಯಕ್ತಿಗಾಗಿ, ಒಂದು ಮನುಷ್ಯನಿಗಾಗಿ, ಒಂದು ಪಾಪಿಗಾಗಿ ಆ ಲೋಕದ ಬೆಳಕು ಈ ಭೂಮಿಗೆ ಎಳೆದು ಬಂತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಅದುವೇ ಕ್ರಿಸ್ಮಸ್. ಹಾಲೆಲೂಯ. ಕಣ್ಣು ಮುಚ್ಚಿ ಈ ದೇವರಿಗೆ ಸ್ತೋತ್ರ ಮಾಡೋಣವ. I am the light of the world. ನನ್ನಲ್ಲಿ ಇರುವವರು, ನನ್ನಲ್ಲಿ ನಡೆಯುವವರು, ನನ್ನನ್ನು ಹಿಂಬಾಲಿಸುವವರು, ನಾನು ಹೇಳಿದ್ದನ್ನು ಮಾಡುವವರು, ನನ್ನನ್ನು ಅಂಗೀಕಾರ ಮಾಡುವವರು ಬೆಳಕಿನಲ್ಲಿ ನಡೆಯುತ್ತಾರೆ, ಅಂಧಕಾರದಲ್ಲಿ ಅಲ್ಲ, ಬೆಳಕಿನಲ್ಲಿ ನಡೆಯುತ್ತಾರೆ. Hallelujah. And that light will become brighter and brighter day by day. Hallelujah. Yesappa, ಈ ಬೆಳಕಿಗಾಗಿ ಸ್ತೋತ್ರಪ್ಪ. ನೀನೇ ಬೆಳಕು ಸ್ವಾಮಿ, ನಮ್ಮೆಲ್ಲರಿಗೂ, ಈ ಜಗತ್ತಿಗೆ ನೀನೇ ಬೆಳಕು ರಾಜ. ಜಗತ್ತಿನ ಬೆಳಕನ್ನು ಏಸಪ್ಪ ನಾವು ಅಂಗೀಕಾರ ಮಾಡಿ ಇವತ್ತು ನಂಬುತ್ತೇವೆ. ನೀನೇ ಬೆಳಕು ಸ್ವಾಮಿ. ನಿನ್ನನ್ನು ಬಿಟ್ಟರೆ ನಾವು ಕತ್ತಲಲ್ಲಿರಬೇಕಾಗುತ್ತೆ. ನಮ್ಮ ಜೀವನ ಕತ್ತಲೆ ಸ್ವಾಮಿ. ಅಪ್ಪ, ನೀನಿಲ್ಲದೆ ನಮ್ಮ ಜೀವನ ಇಕ್ಕಟ್ಟು ಸ್ವಾಮಿ. ನೀನಿಲ್ಲದೆ ನಮ್ಮ ಜೀವನ ಮರುಭೂಮಿ ಸ್ವಾಮಿ. ಅಪ್ಪ, ಅದನ್ನು ಅರಿತುಕೊಂಡು ಈ ಕ್ರಿಸ್ಮಸ್ ದಿನಗಳಲ್ಲಿ ನಿನ್ನನ್ನು ಸ್ಮರಿಸಿ, ನಿನ್ನನ್ನು ಕೊಂಡಾಡುವುದಕ್ಕೆ, ನಿನ್ನನ್ನು ಅಪ್ಪ ನಾವು ಸೆಲೆಬ್ರೇಟ್ ಮಾಡೋದಕ್ಕೆ ನಮಗೆ ಸಹಾಯ ಮಾಡಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಲೋಕಕ್ಕೆ ಬೆಳಕಾಗಿದ್ದಾರೆ ಯೇಸು ಸ್ವಾಮಿ, ನಿಮಗೂ ಬೆಳಕಾಗಿದ್ದಾರೆ. ಈ ಬೆಳಕನ್ನು ಅಂಗೀಕಾರ ಮಾಡ್ರಿ, ನಿಮ್ಮ ಜೀವನದ ಕತ್ತಲು ಹೊರಟು ಹೋಗುತ್ತದೆ. ಕತ್ತಲಾದ ನಿಮ್ಮ ಜೀವನ ಹಾಲೆಲೂಯ ಪ್ರಕಾಶಮಯವಾಗುತ್ತದೆ. ಮಾತ್ರವಲ್ಲದೆ ಇನ್ನೊಬ್ಬರಿಗೆ ಪ್ರಕಾಶ ಕೊಡುವ ಬೆಳಕಾಗಿ ನೀವು ಬದಲಿಯಾಗುವಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.